i Dharma raja tamaga karshana dharma raja tamaga karshana i <laughs>

மாசாயன மதன கதையாடி நம்பனவர மத மாதிரி ஜன ஆடுவைய ஆடுவ இல்லாதையசன ಜಗದಾಗ ಗಾಗದ ವಾಯನ ಹೋಗುದು ಹೋಗುವುದು ದರಿ ಬಡಿಸಿ ತಾನ ಮಹಾತ್ಮರಾಗಿರ್ತಕ್ಕ ಮಾತಿನಲ್ಲಿ ಒಂದು ಮಾತು ಹಿಂಗ ಹೇಳ್ತಾರಲ್ಲ ಹಾಲು ಅಹಿನವ್ಯ ಲೇಸು ಕೀಲು ಬಂಡಿಗೆ ಲೇಸು ಹೌದು ಹಾಲು ಅಹೀನವೇ ಲೇಸು ಕೀಲು ಬಂಡಿಗೆ ಲೇಸು ಶೀಲೆ ಉಳ್ಳಂತ ಸತಿ ಲೇಸು ಮತಗಳಲ್ಲಿ ಹಾಲು ಮತವೇ ಲೇಸು ಸರ್ವಜ್ಞ ಅಂತ ಹೇಳ್ತಾರ ಅದಕ್ಕ ಇರ್ಲಿ ತಮ್ಮ ನನ್ನ ತಾಯಿ ಬಳಗು ಬಹಳ ಚಂದ ಕುಂತಾದ ತಂದಿ ಬಳಗು ಹಿರಿಯಾರ ಬಳಗ ಬಹಳ ಚಂದ ಕುಂತೈತಿ ಆ ಯಾಕಪ್ಪ ಅಂತಂದ್ರ ಈಗಾಗ್ಲೇ ನನ್ನ ಸರಜೋಡೆ ಕಲಾವಂತರ ಸರ್ ಅವರು ಹ್ಮ್ ಬಾಳ ಉತ್ತಮ ರೀತಿಯಾಗಿ ಮಾರ್ಮಿಕವಾಗಿ ಮಾತಾಡಿ ಹಾಲ ಮತದ ಸಿದ್ಧಾಟಿಗೆ ಸಿದ್ಧಾಂತ ರೂಪದೊಳಗ ಪ್ರಶ್ನೆ ಕೇಳ್ಯಾರ ಕೇಳ್ಯಾರಲ್ರಿ ಆ ಯಾಕಪ್ಪ ಅಂತಂದ್ರ ಆಗಿನವ್ರ ಹಾಡದೆ ಹಾಡುದೇ ಬೇರೆ ಆಗ್ಯದ ಈಗಿನವ್ರ ಹಾಡದೆ ಬೇರೆ ಆಗ್ಯಾರ ಏನಾಗ್ಯದವ ಆಗಿನವ್ರ್ಗೆ ಈಗಿನವ್ರಿಗೆ ತಮ್ಮ ಆಗಿನ ಕಲಾವಂತ್ರು ಜೇವ್ರ್ ಗೌರ ಆಗಲಿ ಹೈನಾಳ ಚಂದ್ರ ಮುತ್ಯರಾಗಲಿ ಆ ನಮ್ಮ ಕೊಂಕಣ್ಗ ಎಲ್ಲ ಮತ್ಯಾರಾಗಲಿ ಹೆಣ್ಣು ಮಕ್ಕಳೊಳಗೆ ಎಲ್ಲ ಹಟ್ಟಿ ನೀಲವಯ ಆಗಲಿ ಒಳ್ಳೋರು ಸಿದ್ಧವಾಗಲಿ ಏಯ್ ಹಾಗಲ್ಲ ಮಾಳಿಂಗರ ಏನ ಗುಡಿ ಮುಂದೆ ತಿಮ್ಮಿಟ್ಟ ಮಾರ್ಗ ಹಚ್ಚಿಬಿಟ್ಟ್ರಪ್ಪಾ ಅಂತಂದ್ರ ಏನಾಗ್ತಿತ್ತು ದೇವರ ಕೊಳ್ಳಾಗ ಕಟ್ಟಿದ ಕಂಟ ಮಾಲಿ ಯೋರುದು ಇಳಿದು ಮಾಡ್ತಿತ್ತು ಆಗಿನ ಕಲಾವಂತ್ರ ಹಾಡ ಆಗಿನ ಜೇವ್ರ ಗೌಡ್ರ ತ ಹಾಡವವ್ವ ಹೌದು ಈಗ ನೀವ್ ಹಾಳಾಗತ್ತಿರ್ಲ ಏನಾಗ್ತದ ನೀವ್ ಹಾಳತನ ಗೋರ್ಶಾಳದ ದೇವ್ ಹೇಳುದು ಕುಂಡ್ರ ನಡಿಸ ಅದಕ್ಕ ತಮ್ಮ ಆಗಿನ ಕಲಾವಂತರ ಮೇಲೆ ಮಾತು ಹೆಂಗ್ ನೆನಪಿ ಬರ್ತದಪ್ಪ ಅಂತಂದ್ರ ಏನ್ರಿ ಮಾತಾ ಮಾತ ಜೇವರಾಗೌಡರು ಜೈ ಬ್ಯಾರಿ ಹೊಡೆದಾರೋ ಕೇಳ್ರಿ ಡೊಳ್ಳಿ ನಾವ್ ಹಾಡಿನಲ್ಲಿ ಹಾಡಿನಲ್ಲಿ ಹೈನಾಳ ಮುತ್ತಾಗಂದ್ರ ಹಾಲ ಮತ್ತದ ಹುಲಿ ಹೌದೌದು ಕರಜಿಗೆ ಹಾವಣ್ಣ ಹಾಡಾಕ ಬಲು ಜಾನ ಕೇಳ್ರಿ ಮಾರ್ಗದಲ್ಲಿ ಮಾರ್ಗ ಮಹಿಮಾತೋರ ಕೇಳ್ರಿ ಸತ್ಯ ಸಂಘದಲ್ಲಿ ಸಂಘದಲ್ಲಿ ರೋಗಿ ಶಾಂತಲಿಂಗ ಕೂಗಿ ಉಳಿಸ್ಯಾರ ಜಗದಾಗ ಕಾವ್ಯದ ಕಲಿ ಹೌದೌದು ಕಂಠ ನೋಡಿ ಪಂಟ ಅಂದ್ರ ಶ್ರೀ ಸರ ಕರ್ನಾಟಕದ ಕೋಗಿಲಿ ಕೋಗಿಲಿ ಬಿರ್ಸಾ ಹಾಡಿಕೆ ಮಾಡಿ ಬಿಜ್ರಿ ಸೋಮನಿಂಗ್ ಕಾಕ ಜಗದಾಗ ಪಡೆದರ ಬೆಲಿ ಹೌದೌದು ಮುತ್ತಿ ನಮ್ಮ ಸೊನ್ಯಾರ ಹನುಮಂತ ಗೌಡರ ಬಾಯಿದೆ ಅಂತಕ್ಕಂತ ಮಾತು ಹೇಳ್ತಾರೆ ಯಾಕೆ ಈ ಮಾತ ಈ ಮಾತು ಯಾಕೆ ಹೇಳ್ಬೇಕ ಯದಪ್ಪ ತಮ್ಮ ಯಾಕೆ ಹಾಲು ಹುಟ್ಟಿ ಹುಟ್ಟಿ ಹಾಲು ಮತದೊಳಗ ಹುಟ್ಟಿ ಬೀರ ದೇವರ ಮಾಳಿಂಗರ ಮಮೋಕ್ಷ ನಾಮಸ್ಮರಣೆ ಮಾಡುದು ಸರಳವಾದ ಬಹಳ ಸರಳ ಕರೆ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಜೇವೂರ ಗ್ರಾಮದೊಳಗ ಆನೆಪ್ಪ ಗೌಡರು ಪುಣ್ಯ ಗ್ರಭದೊಳಗ ಹುಟ್ಟಿ ಬಂದ್ರು ಹುಟ್ಟಿ ಬಂದ್ರಲ್ಲ ಯಾವ ಸಮಾಜದವರು ಅವರು ಸಾಲಿ ಲಿಂಗಾಯತ ಸಮಾಜದವರು ಅಪ್ಪ ಹೇಳ್ತಿದ್ರ ಡೊಳ್ಳಿನ ಪದ ಹಾಳ ಬೇಡ ಮಗನ ನಮ್ಮ ಕುಲ ಕಡಿಮೆ ಆಗ್ತದೆ ಅಪ್ಪ ಹೇಳ್ತಿದ ಕರೇ ಮಗ ಆ ಮಗನಿಗೆ ಹೇಳ್ತಿದ ಕರೇ ಹೌದು ಆ ಅಪ್ಪನ ಮಾತಿಗೆ ಏನಪ್ಪಾ ಅಂತಂದ್ರ ಬೆಲೆ ಕೊಟ್ಟು ಹೌದು ಮಾಲಿಂಗರಾಯನ ಜಾತ್ರೆಗೆ ಹೋಗಕ್ಕಿಂತ ಮುಂಚಿತವಾಗಿ ಏನ್ ಅಪ್ಪಗೊಂದು ಮಗ ಮಾತು ಹೇಳ್ತಾನ ನೀ ಹೇಳಿದ ಪ್ರಕಾರ ಹೇಳ್ತಾನೆ ಹೋಗ್ತೀನ ಆ ನಾಳೆ ನನ್ನಪ್ಪ ಮಾಲಿಂಗರಾಯನ ಐದು ದಿವಸ ಬಿರ್ಶಿಲಿಯ ಜಾತ್ರೆ ಆಗ್ತದ ದೀಪಾವಳಿ ಐದು ದಿವಸ ಮಾಲಿಂಗರಾಯನ ಗುಡಿ ಮುಂದ ದಿಮ್ಮಿಟ್ಟನ ಹಾಡ ಹಾಡಿ ಮುಂದೆ ಹಾಡಕಿ ಬಿಡ್ತೀನಪ್ಪಾ ಅತಿ ಹೇಳದ ಚನಬಸಪ್ಪ ಗೌಡ್ರು ಅವಾಗ ಇದ್ರ ಇರಲೇಕತ್ತ ತಿಳ್ಕೊಂಡ ಅಪ್ಪ ಮಗನಿಗೆ ಮಾತು ಹೇಳ್ತಾನ ಏನಂತ ನೀ ಹೋಗೋಕಿಂತ ಮೊದಲ ಎಕರೆ ಹೊಲ ಹಸಿಯಾಗಿ ನಿತ್ತದ ಎಕರೆ ಹೊಲ ಬಿತ್ತಿನಿ ಹಾಡಿಕ ಹೋಗ ಮಗನಿ ಅಪ್ಪ ಹೇಳುದು ಕೂಡ್ಲಿ ಅವಾಗ ಏನ್ ಮಾಡಿದ್ರು ಆಯ್ತಾ ತಿಳ್ಕೊಂಡು ಎತ್ತಕೋಳ ಕ್ವಾಳ ಕಟ್ಕೊಂಡ ಏನ್ ಅಂತಂದ್ರೆ ಮಾನ್ಯದ ಹೊಲಕ್ಕೆ ಬರ್ತಾರ ಎತ್ತುಕೋಳ ಕೋಳ ಕಟ್ಟಿ ಉಡ್ಚಿಲ ಟೊಂಕಿಗೆ ಕಟ್ಟಕೊಂಡು ಮಂಡಿಯನ್ನ ಕಟ್ಟಿ ಏನಪ್ಪ ಅಂತಂದ್ರ ಮುಡಕಿಲೆ ಕಾಳು ತಗೊಂಡ್ ಮಂಡಿ ಮ್ಯಾಗ ಕೈ ಇಟ್ರು ಹೌದೌದು ಮಂಡಿ ಮ್ಯಾಗ ಕೈ ಇಟ್ಟು ಬಾರಾಮತಿ ಗೌಡ್ರ ಮಾರ್ಗ ಚನಬಸಪ್ಪ ಬಿಟ್ಟರು ಚನ್ನಬಾಸಪ್ಪ ಗೌಡ್ ಹನ್ನೆರಡು ಎಕರೆ ಹೊಲ ಎಲ್ಲ ಮಾರ್ಗಿನ ಗುಂಗಿನೊಳಗೂರಿಗೆ ಆಡ್ಬಿಡ್ತು ಅವಾಗ ದಂಡಿಗೆ ಬಂದು ಎತ್ತುಗಳಿತ್ತು ತಮ್ಮ ಅವಾಗ ವಿಚಾರ ಮಾಡ್ತಾರ ಮಾರ್ಗ ನಿರ್ಸುದ್ರ ಗೌಡ್ರು ಮಂಡಿ ಮ್ಯಾಗಿನ ಕೈ ಮಂಡಿ ಮ್ಯಾಗ ಇತ್ತು ಉಡುಚಿನೊಳಗಿನ ಕಾಳ ಉಡಚಿನದೊಳಗೆ ಇದ್ದು ಇನ್ನ ಒಂದು ಕಾಳು ಸಹಿತ ಹೊಲದೊಳಗ ಬಿಟ್ಟಿತ್ತಿಲ್ಲ ಅವಾಗ ಗೌಡ್ರು ವಿಚಾರ ಮಾಡ್ತಾರ ಆ ನಾ ಹೆಂಗ್ ಬೀಜು ತಗೊಂಡು ಹೋದಪ್ಪ ಅಂತಂದ್ರೆ ನಮ್ಮ ಅಪ್ಪ ನನಗೆ ಅಲ್ಲೇ ಹೊಲದೊಳಗ ಒಂದು ಬಣವಿ ಇತ್ತು ಬಣಿವಿ ಒಳಗು ಮುಚ್ಚಿಟ್ಟು ಜಾತ್ರೆಗೆ ಹಗಲು ರಾತ್ರಿ ಡೊಳ್ಳಿನ ಪದ ಹಾಡಿ ಆ ಒಂದೇ ದಿಮ್ಮಿಟ್ಟಿತ್ತು ಮಾಳಿಂಗ್ರಯ್ಯ ಕೇಳ್ಕೊತಾರ ಗೌಡ್ರು ಏನಂತ್ರಿ ಯಪ್ಪಾ ನಿನ್ನ ಗೊಂಗಿನ ಒಳಗ ಹನ್ನೆರಡು ಎಕರೆ ಹೊಲ ಎಲ್ಲ ಕುಲ್ಲಾ ಕೂರಿ ಆರಿಸಿ ಬಿಟ್ಟೇನಿ ಅಡವಿಪ್ಪ ಅದನ್ನ ಎಲ್ಲಾ ನೀನೆ ನೋಡ್ಕೊಳವ ನಮ್ಮ ಅಪ್ಪನ ಕೈ ಒಳಗಿಂದ ಕಾಪಾಡವ್ ನೀನೆ ಮಾಳಿಂಗರೈನ ಮುಂದೆ ಬೇಡ್ಕೊಂಡು ಎಲ್ಲೋತರ ಆ ಜೇವೂರ ಗ್ರಾಮಕ್ಕೆ ಬಂದು ಎತ್ತುಗಳಿಗೆ ಮೇವು ಹಾಕಿ ಐದು ದಿವಸ ನಿದ್ದೆ ಅದೇ ದವಣಿ ಒಳಗೆ ಮಲಕೊಂಡ್ರು ಗೌಡ್ರಿಗೆ ನಿದ್ದೆ ಹತ್ತಿ ಬಿಡ್ತಾವ ಮಾಳಿಂಗ್ರ ಕನಿಷ್ಣ ಒಳಗೆ ಬಂದು ಕೇಳತಾನ ಏನಂತ ಗೌಡ್ರ ನಿಮ್ ಹೊಟ್ಟಿ ಸಂತಾನ ಇಲ್ಲ ಏನ್ ನಿಮ್ಮ ಹೊಟ್ಟಿ ಸಂತಾನ ಬೇಕು ಏನ ನೀವು ಬಿತ್ಲಾರ ಹೊಲ ನಾಟಬೇಕು ಅಂತ ಹೇಳಿ ಕನಿಷ್ಣ ಒಳಗೆ ಮಾಳಿಂಗ್ರ ಅವಾಗ ಏನ್ ಹೇಳ್ತಾರ ಚನಬಸ ಗೌಡ್ರು ಅವಾಗ ಚನಬಸಪ್ಪ ಗೌಡ್ರ ಹೇಳ್ತಾರ ಏನಂತ್ರಿ ಜಗತ್ತಿನೊಳಗ ಎಷ್ಟು ಮಂದಿ ಡೊಳ್ಳಿನ ಪದ ಹಾಡ್ತಾರ ನೋಡಪ್ಪ ಹೌದು ಅವ್ರ ಎಲ್ಲಾರು ನಾನು ಹಟ್ಟಿಲೆ ಹುಟ್ಟಿದ ಮಕ್ಕಳ ತಿಳ್ಕೊತೇನೆ ಹೊಲ ನಾಟಿಸ್ ತೋರಿಸು ನಿನ್ನ ಬಂಡಾರದ ಮೇ ಜಗಕ್ಕ ಕೂಣ ಮಾಡಿ ಕೊಡುವಂತ ಹೇಳಿ ನನಗ ಸಂತಾನ ಬೇಡ ಬಿತ್ ಮಾತು ಕೊಟ್ಟರು ಅವಾಗ ಆ ಇದಕ್ಕಿಂತ ಮೊದಲು ಯಾರಪ್ಪ ಅಂತಂದ್ರ ತಮ್ಮ ಚನಬಸಪ್ಪ ಗೌಡರು ಹೋಗಿ ನೋಡಿ ಬಂದಿದ್ರು ಯಾರು ಆನೆಪ್ಪ ಗೌಡರು ಹೊಲಾ ನೋಡಿ ಬಂದಿದ್ರು ಆ ಏನು ಬಿತ್ತಿತ್ತಿಲ್ಲ ಎತ್ಗೋಳಿಗೆ ಮೇವ್ ಹೋಗಿ ಬೇಕಾಳೆ ಬಣಿವಿ ಕೈ ಹಾಕಿದ್ರು ಜ್ವಾಳದ ಬೀಜ ಅವ್ರ ಕೈ ಒಳಗ ಅವಾಗ ತಗೊಂಡು ಬಂದು ಗೌಡ್ರ ಮಗನಿಗೆ ಹೊಡಿ ಬಡಿ ಮಾಡ್ತಾರ ಮಗನ ಜೋಳ ಬಿತ್ತಿ ಮಾತು ಕೊಟ್ಟರ ಬಡವಿ ಒಳಗ ಮುಚ್ಚಿಟ್ಟು ಅಂತ ತಿಳ್ಕೊಂಡು ಹೊಡೀಲಿ ಅವಾಗ ಅಪ್ಪ ಮಗನಿ ಮಗ ಒಂದು ಅಪ್ಪಗ ಮಾತು ಹೇಳ್ತಾನ ಯಪ್ಪ ನೀ ಕರೆಕ್ಟ್ ಆಗಿ ನೋಡಿ ನೋಡಿ ಬಂದಿಲ್ಲ ನಾ ಎಲ್ಲ ಬಿತ್ತಿ ಬಂದೀನಿ ನಡಿ ಹೋಗನು ಈಗ ಸದ್ದು ಇಬ್ರು ಕೂಡಿ ಹೋಗಿ ನೋಡಿ ಬರೋಣ ತಿಳ್ಕೊಂಡು ಮಾನದ ಹೊಲಕ್ ಹೋದ್ರು ಇಬ್ರು ಕೂಡಿಕೊಂಡು ಕಣ್ಣು ಮುಟ್ಟು ನೋಡ್ತಿರ್ತಾರ ಆ ಏನ ಆನಪ್ಪ ಅಪ್ಪ ಗೌಡರು ಹೋಗಿ ನೋಡಿ ಬಂದಿದ್ರು ನೋಡು ಅವಾಗ ಬಿತ್ತಾರ ಹೊಲ ಅಪ್ಪ ಮಗ ನೋಡುವಂತ ಸಂದರ್ಭದಾಗ ಸಾಲಿಗೆ ಸಾಲ ನಾಟಿ ನಿಂತಿತ್ತು ಚನಬಸಪ್ಪ ಗೌಡ್ರ ಡೊಳ್ಳಿನ ಪದ ಹಾಡುದ್ರಿಂದ ನನ್ನಪ್ಪ ಮಾಳಿಂಗ್ರಯ್ಯನ ನಾಮಸ್ವರಣೆ ಮಾಡುದ್ರಿಂದ ಅವಾಗ ಏನಾಯ್ತಪ್ಪ ಅಂತಂದ್ರ ಆನೆಪ್ಪಗೌಡ್ರ ಮಾತು ಹೇಳ್ತಾರ ಏನಂತ್ರೆ ಮಗನೇ ಇನ್ನ ಈಗ ನೋಡಿ ಬಂದಿನಿ ಒಂದು ಹುಲ್ಲ ಕಡ್ಡಿ ಸಹಿತ ಹೊಲದೊಳಗೆ ಎದ್ದಿತ್ತಿಲ್ಲ ಎದ್ದಿದಿಲ್ಲ ಈಗ ಕಣಮುಟ್ಟ ನಾನ್ ನೋಡ್ಲಾಕತ್ತಿನ ಸಾಲಿಗೆ ಸಾಲ ನಾಟಿ ನಿತ್ತೈತಿಪ್ಪ ಅಂತಂದ್ರ ಇನ್ನು ಮುಂದ ಇನ್ನು ಮುಂದ ನೀ ಡೊಳ್ಳಿನ ಪದನೇ ಹಾಡ್ಕೊತ ಹೋಗ ಹಾಲ್ ಮತ್ತದ ಕೀರ್ತಿಯನ್ನ ಮುಗಿಲತ್ರಕ ಮುಟ್ಟ ಸತ್ಯಳಿ ಆನೆಪ್ಪಗೌಡ್ರ ಚನಬಸಪ್ಪ ಗೌಡ್ರಿಗೆ ಆಶೀರ್ವಾದ ಮಾಡಿದ್ರು ನನ್ನಪ್ಪ ಚನಬಸಪ್ಪ ಗೌಡ್ರ ಡೊಳ್ಳಿನ ಪದ ಹಾಡಿ ಬಿತ್ನಾರ ಹೊಲ ನಾಟಿಸಿ ತೋರಿಸಿದ್ರು ಯಾರು

ನಿಮ್ಮ ಹೊಲ ನೋಡ್ತಾವ ಅದಕ್ಕೆ ಇರ್ಲಿ ತಮ್ಮ ನಿಮ್ಮ ಹೊಲ ಬರೀ ಕಾಶಿ ಆಗಿನವ್ರಿಗೆ ಬಹಳ ವ್ಯತ್ಯಾಸ ಗಾಣಿಗೆರ ಸಮಾಜದೊಳಗೆ ಹುಟ್ಟಿ ಬಂದ್ರ ಹನುಮಂತರಾಯ್ ಕಾಕಾರ ಸೊನ್ಯಾಳದೊಳಗ ಅವ್ರ ಏನು ಅವ್ರಿನ್ ಮಾಳಿಂಗರ ಮಾಡಿ ಜಗತ್ತಿನೊಳಗ ಮಾತಿನ ಮುತ್ತಾತ ಬಿರುದ ಪಡದಾರ ಹೌದೌದ ಅವ್ರಂಗ ನಾವ್ ಆಗಲಕ್ಕ ಬರೋದಿಲ್ಲ ಏನೇನು ಅದಕ್ಕೆ ಇರ್ಲಿ ಬಾಳೆನ ಮಾತಾಡೋದು ಬೇಡ ಇನ್ನೂ ಮಾತುಗಳು ಬಹಳ ಆ ಈ ಪದ ಮೀರಾಪುರ ಜಾಗದಾಗ ಮೀರಪ್ಪುರ ಲಕ್ಷ್ಮೀ ದೇವಿಯಲ್ಲಿ ಮಾಡ ಸ್ಥಾಪನಾ ನಮ್ಮ ತಾಯಿ ತಾಯಿಯವರ ಕರು